Hello guys, welcome back my YouTube channel friend. ಬನ್ನಿ, ನಾವಿವತ್ತು ಮೊಟ್ಟೆ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಎಂಡ್ ತನಕ ನೋಡಿ ಫ್ರೆಂಡ್. ಮೊದಲಿಗೆ ಫ್ರೆಂಡ್, ಒಂದು ಮಿಕ್ಸರ್ ಜಾರ್ನಲ್ಲಿ ಕಾಯಿನ ತಗೊಂಡು ತೊಳೆದು ಹಾಕ್ತಾಯಿದ್ದೀನಿ ಫ್ರೆಂಡ್. ಕಾಯಿ ಹಾಕಿದ ನಂತರ ಫ್ರೆಂಡ್, ಈರುಳ್ಳಿ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಫ್ರೆಂಡ್, ಇದು ಒಂದೇ ಖಾರ ರುಬ್ಬೋದ್ರಿಂದ ಎಲ್ಲ ಮಸಾಲೆ ಐಟಮ್ಗಳನ್ನ ಇದರಲ್ಲಿ ಹಾಕ್ತಾಯಿದ್ದೀನಿ. ಕಾಯಿ, ಟೊಮೊಟೊ, ಶುಂಠಿ, ಈರುಳ್ಳಿ, ಚಕ್ಕೆ, ಲವಂಗ, ಮೆಣಸು ಇಷ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಫ್ರೆಂಡ್, ಬೆಳ್ಳುಳ್ಳಿನ ಸಿಪ್ಪೆನ ತೆಗೆದು ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಫ್ರೆಂಡ್, ಖಾರ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಬಿಡಿಸಿರುವಂಥ ಖಾರ ಪುಡಿನೇ ನಾನು ಯೂಸ್ ಮಾಡೋದು ಫ್ರೆಂಡ್. ನಾವು ಮನೆಯಲ್ಲಿ ಬಿಡಿಸಿ ಇಟ್ಕೊಬಿಡ್ತೀವಿ, ಸಾಮಾನೆಲ್ಲ ತಂದು ಹುರಿದು ಮಿಲ್ಗೋಗಿ ಮಿಲ್ ಮಾಡಿಸ್ಕೊಂಡು ಒಂದು ಆರು ತಿಂಗ್ಳಿಗಾಗೋವಷ್ಟನ್ನಾದ್ರೂ ಖಾರ ಪುಡಿನ ನಾವು ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಸೊ ಅದನ್ನೇ ನಾನಿಲ್ಲಿ ಇವತ್ತು ನಾಲ್ಕು ಚಮಚ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್. ನೀರನ್ನ ಹಾಕ್ಕೊಂಡು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ ಸಣ್ಣದಾಗಿ ಪೇಸ್ಟ್ ಥರ, ಮಾಮೂಲಿ ಗೊತ್ತಿರುತ್ತಲ್ಲ. ಇದಕ್ಕೆ ಫ್ರೆಂಡ್ ಕಡಲೆನ ಆ್ಯಡ್ ಮಾಡಿರಲಿಲ್ಲ, ಮರ್ತಿದ್ದೆ. ಸೊ ಕಡಲೆನೂ ಕೂಡ ಹಾಕ್ಕೊಂಡೆ. ಮೇನ್ ಕಡಲೆ ಹಾಕೋಬೇಕು ಮೊಟ್ಟೆ ಸಾಂಬಾರಿಗೆ ಫ್ರೆಂಡ್. ರುಬ್ಕೊಂಡ ನಂತರ ಫ್ರೆಂಡ್, ನಾನಿಲ್ಲಿ ಇವಾಗ ಮಾಡ್ತಾಯಿದ್ದೀನಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆನ ಹಾಕಿ, ಎಣ್ಣೆ ಬಿಸಿಯಾದ ನಂತರ ಫ್ರೆಂಡ್, ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್. ಫ್ರೈ ಆದ ನಂತರ ಫ್ರೆಂಡ್, ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಈರುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದ ನಂತರ ಫ್ರೆಂಡ್, ನಾವು ಏನು ಖಾರ ರುಬ್ಕೊಂಡಿರ್ತೀವೋ ಅದನ್ನು ಹಾಕೋಬೇಕು ಫ್ರೆಂಡ್. ಅದೇ ಮಿಕ್ಸರ್ ಜಾರ್ನಲ್ಲಿ ಫ್ರೆಂಡ್ ನೀರನ್ನ ಹಾಕ್ಕೊಂಡು ನೀರು ಆ್ಯಡ್ ಮಾಡ್ತೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿಗೆ ಬೇಕು, ಎಷ್ಟು ಜನ ಇದ್ದಾರೆ, ಇದು ಫ್ರೆಂಡ್ ಒಂದು ಐದು ಜನಕ್ಕಾಗುತ್ತೆ ನಾನು ಮಾಡ್ತಾಯಿರುವ ಕ್ವಾಂಟಿಟಿಲಿ ಫ್ರೆಂಡ್. ನಾವೇನು ಇಲ್ಲಿ ಹುರ್ದಿ ಮಾಡಿಲ್ಲ ಪದಾರ್ಥಗಳು, ಸೊ ಅದರಿಂದ ನಾನಿಲ್ಲಿ ಎಣ್ಣೆನಲ್ಲಿ ಈರುಳ್ಳಿ ಹಾಕಿ ಫ್ರೈ ಮಾಡಿದ್ದೆ. ಫ್ರೈ ಮಾಡಿದ ನಂತರ ನಾನು ರುಬ್ಬಿರುವಂಥ ಮಸಾಲೆ ಹಾಕಿದ್ದೆ. ರುಬ್ಬಿರುವಂಥ ಮಸಾಲೆನ ನಾನು ಚೆನ್ನಾಗಿ ಒಂದು ಮೂರು ನಿಮಿಷನಾದರೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿದ ನಂತರ ನೀರನ್ನ ಆ್ಯಡ್ ಮಾಡ್ತೀನಿ ಫ್ರೆಂಡ್. ಈಗ ಕುದಿ ಬರ್ತಾಯಿದೆ, ಅದೇ ಮಿಕ್ಸರ್ ಜಾರ್ನಲ್ಲಿ ನೀರನ್ನ ಆ್ಯಡ್ ಮಾಡ್ತೀನಿ. ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿಗೆ ತಕ್ಕಂತೆ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್. ಮೊಟ್ಟೆ ಸಾಂಬಾರು ಗಟ್ಟಿಯಾಗಿದ್ರೇ ಚೆನ್ನಾಗಿರೋದು ಫ್ರೆಂಡ್. ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಒಂದು ಮೀಡಿಯಮ್ ಕ್ವಾಂಟಿಟಿಲಿದ್ದರೆ ತಿಕ್ನೆಸ್ ಇರಬೇಕು ಫ್ರೆಂಡ್, ಗಟ್ಟಿಯಾಗಿರಬೇಕು ಫ್ರೆಂಡ್. ನೋಡಿ ಈ ಥರ ಇದೆ. ಅದು ಕಡಲೆ ಯೂಸ್ ಮಾಡಿರೋದ್ರಿಂದ ಬೇಯ್ತಾ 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 ಇನ್ನೂ ಅದು ಗಟ್ಟಿಯಾಗೋಕೆ ಶುರುವಾಗುತ್ತೆ ಫ್ರೆಂಡ್. ರುಚಿ ಆ್ಯಡ್ ಮಾಡಿದ ಮೇಲೆ ಫ್ರೆಂಡ್, ನೀವು ಈಗಲೇ ಮೊಟ್ಟೆ ಹಾಕೋದಕ್ಕಿಂತ ಮುಂಚೆನೇ ರುಚಿನ ನೋಡ್ಕೋಬೇಕು ಫ್ರೆಂಡ್. ಮೊಟ್ಟೆ ಹಾಕಿದ್ಮೇಲೆ ರುಚಿನ ಹಾಕೋಕ್ಕಾಗಲ್ಲ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಅದು ಇನ್ನೊಂದು ಚೆನ್ನಾಗಿ ಕುದಿ ಬರುವ ತನಕ ಬೇಯಿಸ್ಕೊಳ್ಳಿ. ಬೆಂದ ನಂತರ ನೀವು ರುಚಿನ ನೋಡಿಕೊಂಡು ಮೊಟ್ಟೆನ ಹಾಕ್ಕೊಳ್ಳಿ. ಮೊಟ್ಟೆನ ಫ್ರೆಂಡ್ ಹಂಗೇನೆ ಹಾಕ್ಬಿಡ್ಬೇಡಿ, ಬಿಟ್ಬಿಡಬೇಡಿ. ಒಂದು ಬೌಲ್ಗೆ ಮೊಟ್ಟೆನ ಒಡೆದು ಹಾಕ್ಕೊಂಡು ಆ ನಂತರ ಬಿಡಿ, ಆಗ ಒಡೆದೋಗೋ ಚಾನ್ಸಸ್ ಇರಲ್ಲ. ನೀವು ಹಂಗೇನೆ ಮೊಟ್ಟೆನ ಬೇಯಿಸಿದ ತಕ್ ಬೇಯಿಸಿದ ಮೇಲೆ ಈಗ ಸಾಂಬಾರು ಕುದೀತಾ ಇದೆಯಲ್ವ, ಹಂಗೆ ಹಾಕ್ತೀನಿ ಅಂದರೆ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಒಂದು ಮೊಟ್ಟೆನೂ ಒಡಿಬಾರ್ದು ಅಂದರೆ ನಾನು ತೋರಿಸೋ ರೀತಿ ಮಾಡಿ. ಒಂದು ಸಣ್ಣ ಬೌಲ್ ತಗೊಳ್ಳಿ, ಮೊಟ್ಟೆನ ಒಡೆದು ಅದರೊಳಗೆ ಬಿಟ್ಟು ಆಮೇಲೆ ಸ್ವಲ್ಪ ಉರಿನ ಕಮ್ಮಿ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಡಬೇಡಿ, ಲೋ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಳ್ಳಿ ಮೊಟ್ಟೆನ ಫ್ರೆಂಡ್. ನೀವು ನಾನು ಐದು ಮೊಟ್ಟೆ ಏನೋ ತಗೊಂಡಿದ್ದೀನಿ, ಸೊ ಎಲ್ಲ ಮೊಟ್ಟೆನೂ ಕೂಡ ಅದೇ ರೀತಿ ಮಾಡಿ ಬಿಡ್ತೀನಿ ಫ್ರೆಂಡ್. ಒಂದು ಬೌಲ್ಗೆ ಹಾಕ್ಕೊಳ್ತೀನಿ, ಆಮೇಲೆ ಬಿಡ್ತೀನಿ ಸಾಂಬಾರೊಳಗೆ. ಹಂಗೆ ಬಿಟ್ಟರೆ ಫ್ರೆಂಡ್ ಅದು ಮೊಟ್ಟೆ ಒಡೆದೋಗಲ್ಲ. ಸೊ ಹೈ ಫ್ಲೇಮಲ್ಲಿ ಇಡಬೇಡಿ, ಲೋ ಫ್ಲೇಮಲ್ಲೇ ಇಟ್ಟು ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು ಫ್ರೆಂಡ್, ಬೆಂದೋಗುತ್ತೆ ಮೊಟ್ಟೆ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸ್ತೀನಿ ಅಂದರೆ ಎಲ್ಲ ಒಡೆದೋಗುತ್ತೆ ಮೊಟ್ಟೆಗಳು, ಚೆನ್ನಾಗಿರಲ್ಲ. ಸೊ ಈ ಥರ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಂಡ್ರೆ ಫ್ರೆಂಡ್ ಮೊಟ್ಟೆ ಸಾಂಬಾರು ರೆಡಿ ಆಗೋಗುತ್ತೆ. ಅನ್ನದ ಜೊತೆ, ಮುದ್ದೆ ಜೊತೆ, ಚಪಾತಿ ಜೊತೆ, ಪರೋಟ ಜೊತೆ, ಎಲ್ಲದ್ರ ಜೊತೆನೂ ಸರ್ವ್ ಮಾಡ್ಕೊಂಡು ಮೊಟ್ಟೆ ಸಾಂಬಾರು ತಿನ್ಬೋದು. ನೋಡಿ, ನಾನು ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ತಾ ಇದ್ದೀನಿ ಫ್ರೆಂಡ್. ಈಗ ಫ್ರೆಂಡ್ ರೆಡಿಯಾಗಿದೆ ಮೊಟ್ಟೆ ಸಾಂಬಾರು. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಒಂದು ಮೊಟ್ಟೆನೂ ಕೂಡ ಒಡೆದೋಗಿಲ್ಲ. ನಾನು ಏನು ನಾಲ್ಕು ಮೊಟ್ಟೆ ಆ್ಯಡ್ ಮಾಡಿದ್ದೆ ಹಾಗೇನೇ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರೆಲ್ಲ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.